ನಮಸ್ತೆ ಎಲ್ರಿಗೂ, ಹಾಗೆ localfarmers YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು ವೆಂಕಟಕೃಷ್ಣ ಶರ್ಮ ಮುಳಿಯ ಶರ್ಮಣ್ಣ ಹೇಳ್ತೇವೆ, ಅವರ ಮನೆಗೆ ಬಂದಿದ್ದೇನೆ. ಇಲ್ಲಿ ಇವತ್ತು ನಾವು ಅವರ ಕೃಷಿ ಚಟುವಟಿಕೆಗಳನ್ನು ನೋಡ್ತಾ, ಅವರ ಕೃಷಿ ತೋಟ ಎಲ್ಲ ನೋಡಿಕೊಂಡು ವ್ಯಾಲ್ಯೂ ಎಡಿಷನ್ ಆಗಿ ಅವರು ಹಲವನ್ನು ಮಾಡ್ತಾ ಇದ್ದಾರೆ. ಇವತ್ತು ಭೇಟಿಯಾಗಿ ಸ್ವಲ್ಪ ಪರಿಚಯ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ.
ಸಸ್ಯ ಇದು ಮಾದಿಫಲ ಅಂತ, ಮಾದಿಫಲ ರಸಾಯನ ಅಂತೆಲ್ಲ ಮಾಡ್ತಾರೆ. ಈ ಎನರ್ಜಿ ಒಂದು ರೀತಿಯ ಚವನಪ್ರಾಶದಾಗೆ. ಸಿಹಿ ಹಣ್ಣಲ್ಲ, ಪೂಜೆಗಳಲ್ಲಿ ಮತ್ತು ಚಂಡಿಕಾ ಯಾಗಕ್ಕೆಲ್ಲ ಇದನ್ನು ಉಪಯೋಗ ಮಾಡ್ತಾರೆ. ಹಾಗೆ ಮನೆ ಪಕ್ಕ ಒಂದು ನಡಬೇಕಾದಂಥ ಸಸ್ಯ.
ಹ್ಮ್
ಬರೀ ಕಾಯಿ ಮಾತ್ರ ಅಲ್ಲ, ಇದರ ಸೊಪ್ಪುಗಳು ಕೂಡ ಒಂದು ಎಪಟೈ ಎಪಟೈಸರ್ ಅಂತೇಳಿ ಸೊಪ್ಪಿನ ಸಾರು ಮಾಡಿ ಕುಡಿದ್ರೆ ಹಸಿವೆ ಚೆನ್ನಾಗಿರ್ತದೆ. ಈಗ ಒಂದು ಫಂಕ್ಷನ್ಗಳಲ್ಲಿ ಕೂಡ welcome drink ಆಗಿ ಮಾಡ್ಬೋದು ಇದನ್ನು.
ಹ್ಮ್ ಹ್ಮ್ ಇದು ಜೂನ್ ಜುಲೈಯಲ್ಲಿ ಹಣ್ಣಾಗತ್ತಾ ಹೇಗೆ ಸರ್ ಇದು?
ಕಹಿ ಇಲ್ಲ ಅಲ್ಲ, ಹಣ್ಣು ಇಡೀ ವರ್ಷ ಕೆಲವು ಕಡೆ ಇಡೀ ವರ್ಷ ಇರ್ತದೆ. ಆದರೆ ನಮ್ಮಲ್ಲಿ ನೆರಳು ಜಾಸ್ತಿ, ಹಾಗಾಗಿ ಕಾಯಿ ಬಿಡಲಿಲ್ಲ ಅಂತ ಕಾಣ್ತದೆ. ಜಾಯಿಕಾಯಿ ಮರ, ನಟ್ಮಗ್ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತೇವೆ. ಇದು ಅಡಿಕೆ ತೋಟದ ಮಧ್ಯದಲ್ಲಿ ಬೆಳಿಬಹುದಾದಂಥ ಒಂದು ಸಂಬಾರ ಪದಾರ್ಥ. ಇದು ಮಳೆಗಾಲದಲ್ಲಿ ಹಣ್ಣಾಗುವಂಥದ್ದು. ಈಗ ಇದರ ಕೊಯ್ಲು ಮುಗಿದಿದೆ. ಮೇ ತಿಂಗಳಿಂದ ಪ್ರಾರಂಭ ಆದರೆ ಸಾಮಾನ್ಯ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ಗೆ ಅದರ ಕೊಯ್ಲು ಮುಗೀತದೆ.
ಅಂದ್ರೆ ಇಂಟರ್ ಕ್ರಾಪ್ ಆಗಿ ಜಾಯಿಕಾಯಿಯನ್ನು ಹಾಕಬಹುದು.
ಇಂಟರ್ ಇಂಟರ್ ಕ್ರಾಪ್ ಆಗಿ ಜಾಯಿಕಾಯನ್ನು ಹಾಕ್ಬೋದು. ಇದು ಔಷಧೀಯ ಗುಣಗಳುಳ್ಳದ್ದು ಮತ್ತು ಮಸಾಲೆ ಪದಾರ್ಥವಾಗಿ ಕೂಡ ಇದನ್ನು ಉಪಯೋಗ ಮಾಡ್ತಾರೆ.
ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಮ ಹತ್ರ ಎಷ್ಟು ಗಿಡಗಳುಂಟು ಸರ್ ಇದರಲ್ಲಿ ತೋಟದ ಮಧ್ಯದಲ್ಲಿ?
ನಮ್ಮಲ್ಲಿ ಒಂದು ನೂರರಷ್ಟು ಗಿಡಗಳುಂಟು. ಕೆಲವು ಕಸಿ ಕಟ್ಟಿದ್ದು, ಕೆಲವು ಹೀಗೆ ಬೀಜದಿಂದ ಮಾಡಿದ್ದು. ಮಳೆಗಾಲದಲ್ಲಿ ಬೇರೆ ಅಡಿಕೆ ತೋಟದ ಕೆಲಸಗಳೆಲ್ಲ ವಿಶೇಷ ಇಲ್ಲದಿರುವಾಗ ಇದನ್ನು ಕೊಯ್ದು ಒಣಗಿಸಲಿಕ್ಕೆಲ್ಲ ಸ್ವಲ್ಪ ಸಮಯಾವಕಾಶ ಸಿಗ್ತದೆ. ಅರ್ಡಿಸಿ ಅಂತ ಹೇಳುವ ಗಿಡ ಬಹಳ ಚಿಕ್ಕ ಗಿಡದಲ್ಲಿ ಹಣ್ಣಾಗ್ತದೆ. ಗಾರ್ಡನ್ಗಳಲ್ಲಿ ಕೂಡ ಬೆಳೆಸಬಹುದಾದಂಥ ಸಸ್ಯ.
ಈಗ ತಿನ್ನುವಂಥದ್ದು ಉಂಟಾ ಸರ್ ಇದರಲ್ಲಿ?
ತಿನ್ನುವಂಥದ್ದು ಒಂದು ಕಾಯಿಯೂ ಇಲ್ಲ. ಅಂದರೆ ಹಕ್ಕಿಗಳು ಬಂದು ತಿಂದು ಹೋಗಿ ಆಗಿದೆ. ಹಾಂ, ಕಪ್ಪಾಗಿದೆ, ಆದರೆ ಕನೇರಿ ನೋಡಿ, ಹೂವು ಇಲ್ಲಿ ಒಂದುಂಟು.
ನೋಡಿ, ಇದು ಸ್ವಲ್ಪ ಕಪ್ಪಾಗಿದೆ. ಹಾ ಹಾ
ಅದೆಲ್ಲ ಹಕ್ಕಿಗಳಿಗೆ ಸಿಕ್ಕಿ ಆಗಿದೆ ಹಣ್ಣದ್ದೆಲ್ಲ.
ಇದು ತಿನ್ಬೋದಲ್ಲ?
ತಿನ್ಬೋದು ಖಂಡಿತ. ನೋಡಿ, ಇದು ಮರದಿಂದ ಬಿದ್ದ ಒಂದು ನೀರುಗುಜ್ಜೆ ಕಾಯಿ. ಈಗ ಪದಾರ್ಥ ಮಾಡುವ ಹಂತ ದಾಟಿದೆ. ಯಾಕೆಂತ ಹೇಳಿದ್ರೆ ಬೆಳೆದು ಬೀಜ ಬಲ್ ಬಲಿತಿದೆ, ಬೀಜಗಳು ಸ್ವಲ್ಪ ಗಟ್ಟಿ ಇರ್ಬೋದು, ಹಾಗೆ ಪದಾರ್ಥದ ಹಂತ ದಾಟಿದೆ ಇದು.
ಇದು ದೀಗುಜ್ಜೆ ಹಾಗೆ.
ದೀಗುಜ್ಜೆ ಹಾಗೆ ಬೀಜದಿಂದ ಗಿಡ ಮಾಡಬಹುದಾದಂಥ ಒಂದು ಪ್ರಭೇದ.
ಹಾ ಹಾ
ನೋಡಿ, ಮರ ದೀಗುಜ್ಜೆಯಲ್ಲಿ ಹಾಗೆ ತುಂಬ ವ್ಯತ್ಯಾಸ ಇಲ್ಲ.
ನೀರುಗುಜ್ಜೆ ಅಂತ ಹೇಳ್ತೇವೆ.
ದೊಡ್ಡ ಮರ ಆಗ್ತದೆ ಇದು.
ದೊಡ್ಡ ಮರ ಆಗ್ತದೆ, ಗೊಬ್ಬರ ಸ್ವಲ್ಪ ತಿಂತದೆ, ಆದರೂ ಒಂದು ವೆರೈಟಿಯಾಗಿ ನಾವು ತೋಟದಲ್ಲಿ ಇಟ್ಟುಕೊಂಡಿದ್ದೇವೆ. ಇದು ನೋಡಿ ವಿದೇಶಿ ಹಣ್ಣಿನ ಗಿಡ ಮಖೋತ ದೇವ ಅಂತ. ಇದು ಸ್ವಲ್ಪ ಹಣ್ಣು ಕಹಿ, ತಿನ್ನಲಿಕ್ಕೆ ಆಗುವುದಿಲ್ಲ, ಆದರೆ ಔಷಧೀಯವಾಗಿ ಇದನ್ನು ಉಪಯೋಗಿಸ್ಲಿಕ್ಕಾಗ್ತದೆ. ಡಯಾಬಿಟಿಕ್ ಪೇಷಂಟ್ಗಳಿಗೆ ಇದನ್ನು ಇದರ ಹಣ್ಣಿನ ಕಷಾಯ ಮಾಡಿ ಕೊಡ್ತಾರೆ.
ಹಾಂ, ಹಣ್ಣಾದರೆ ಕೆಂಪು ಬಣ್ಣಕ್ಕೆ ಬರ್ತದಲ್ಲ?
ಹಣ್ಣಾದರೆ ಬಹಳ ಈಗ ಗಾರ್ಡನ್ನಲ್ಲಿ ನಡುವಷ್ಟು ಅಟ್ರಾಕ್ಷನ್ ಉಂಟು ಅದಕ್ಕೆ. ನೋಡಿ, ಹಣ್ಣು ಕೆಂಪಾಗಿದೆ. ಇದು ಪೂರ್ತಿ ಕಾಯಿಗಳ ಹಣ್ಣಾಗುವಾಗ ಯಾರು ಆಸೆಪಟ್ಟು ಇದನ್ನು ಗಿಡ ನೆಡಬಹುದು, ಹಕ್ಕಿಗಳು ತಿನ್ನುವುದಿಲ್ಲ. ಇದು ವಿದೇಶಿ ಪಪ್ಪಾಯಿ. ಗಿಡವೂ ಸ್ವಲ್ಪ ಹಳದಿಯೇ, ಕಾಯಿಗಳು ಹಳದಿ. ಹಾಗೆಂತ ಹಣ್ಣಾಗುವಾಗ ಕುಂಕುಮದ ಮೆರೂನ್ ಕಲರ್ ಬರ್ತದೆ. ಬಹಳ ರುಚಿಯಾದ ಹಣ್ಣಲ್ಲ, ನಮ್ಮ ಊರ ಪಪ್ಪಾಯಿಗಳಷ್ಟು ರುಚಿ ಇಲ್ಲ, ಆದರೆ ಒಂದು ವೆರೈಟಿಯಾಗಿ ನಟ್ಕೊಳ್ಬೋದು.
ಬಣ್ಣ ಕೆಂಪು ಇದೆಯಾ ಸರ್ ಒಳಗಡೆ ಹೇಗೆ?
ಒಳಗಡೆ ಬಣ್ಣ ಕೆಂಪಿದೆ, ಹೊರಗಡೆ ಎಳತು ಮಿಡಿ ಕೂಡ ನೋಡಿ ಕೆಂಪಾಗಿ, ಇದು ಹಳದಿಯಾಗಿ ಇದೆ. ಹಳದಿ ಪಪ್ಪಾಯಿ ಅಂತ ಹೇಳ್ತೇವೆ ನಾವು. ಅದು ಯಾವುದೋ ವಿದೇಶ ವಿದೇಶಿ ಹಣ್ಣದು, ಫಾಲ್ಸ ಅಂತ ಹೇಳ್ತೇವೆ. ಸಣ್ಣ ಗಿಡದಲ್ಲಿ ಹಣ್ಣಾಗ್ತದೆ. ಕಪ್ಪು ದ್ರಾಕ್ಷಿಯ ಕಲರ್ನಲ್ಲಿ ಹಣ್ಣು, ಸಾಮಾನ್ಯ ಕುಂಟಾಲ ಹಣ್ಣಿನಷ್ಟು ದೊಡ್ಡ ಹಣ್ಣಾಗ್ತದೆ. ರುಚಿಯಾಗಿರ್ತದೆ, ಹುಳಿ ಕೂಡ. ಹಾಗೆ ಹಣ್ಣಾದಾಗೆ ಹಕ್ಕಿಗಳು ಬಂದು ತಿಂದು ಹೋಗ್ತವೆ.
ಇದೀಗ ಕಾಯಿ ಇರುತ್ತಾ ಸರ್ ಇದರಲ್ಲಿ?
ಈಗ ಇದು ಬಳ ಎಳೆ ಮಿಡಿ ಇದು, ಆದರೆ ಇಡೀ ವರ್ಷ ಹಣ್ಣಿರ್ತದೆ ಮರದಲ್ಲಿ, ಗಿಡದಲ್ಲಿ.
ಹಾಂ ಹಾಂ,
ಗೊಂಗೂರು ಸೊಪ್ಪು ಅಂತ ಇದರಲ್ಲಿ ಒಂದು ಹಸಿರು ಪ್ರಭೇದ ಉಂಟು. ಇದು ಹುಳಿಯ ಬದಲಿಗೆ ಉಪಯೋಗ ಮಾಡ್ತಾರೆ, ಇದರ ಸೊಪ್ಪನ್ನೇ ಚಟ್ನಿಗೆ ಉಪಯೋಗ ಮಾಡ್ತಾರೆ. ಇದು ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶದಲ್ಲಿ ಹೆಚ್ಚಾಗಿ ಇದರ ಉಪಯೋಗ ಇದೆ.
ಅದ್ರಲ್ಲಿ ಸಣ್ಣ ಕಾಯಿಗಳು ಉಂಟಲ್ಲ ಸರ್, ಅದೇನು?
ಅದು ಬೆಂಡೆ ಜಾತಿಯ ಸಸ್ಯ ಇದು.
ಹಾಂ,
ಹೂವೆಲ್ಲ ಬೆಂಡೆ ಹೂವಿನ ಹಾಗೆ, ಕಾಯಿ ಕೂಡ ಸಣ್ಣ ಬೆಂಡೆಕಾಯಿಯಾಗಿ ಕಾಣ್ತದೆ. ಇದು ಇದು ಸೊಪ್ಪನ್ನೇ ಉಪಯೋಗ, ಸೊಪ್ಪು ಹುಳಿ ರುಚಿ ಇದೆ ಇದಕ್ಕೆ.
ಇದನ್ನು ಹೇಗೆ ಉಪಯೋಗಿಸುವುದು ಹೇಗೆ ಸರ್ ಇದು?
ಹುಳಿಯ ಬದಲಿಗೆ ಇದನ್ನು ಚಟ್ನಿಯಲ್ಲೆಲ್ಲ ಉಪಯೋಗಿಸ್ತಾರೆ. ಸೊಪ್ಪನ್ನು ಒಣಗಿಸಿ ಚಟ್ನಿ ಪುಡಿಗೆ ಸೇರಿಸ್ಬೋದು, ಅಂದರೆ ಬೇರೆ ಹುಳಿ ಹಾಕಬೇಕಾಗ್ಲಿಕ್ಕಿಲ್ಲ.
ಹಾಂ ಹಾಂ,
ಇದು ಮಳೆಗಾಲದಲ್ಲಿ ಬೆಳೆಯುವ ಸಸ್ಯ. ಇದು ಬಜೆ, ವಚ ಅಂತ ಹೇಳ್ತೇವೆ ಸಂಸ್ಕೃತದಲ್ಲಿ. ಮಕ್ಕಳಿಗೆ ಸ್ವರ ಶುದ್ಧ ಆಗಲಿಕ್ಕೆ ಇದರ ಬೇರನ್ನು ಜೇನಿನೊಂದಿಗೆ ಸೌದು ಆರು ತಿಂಗಳ ನಂತರ ಒಂದು ಎರಡು ಮೂರು ವರ್ಷದವರೆಗೆ ಇದನ್ನು ಕೊಡ್ತಾರೆ. ಸ್ವಲ್ಪ ಸ್ವಲ್ಪ ಅಲ್ಲ, ವಾರಕ್ಕೆ ಒಂದು ಸರಿ ಎರಡು ಸರಿ ಕೊಡ್ತಾರೆ.
ಅಂದರೆ ಒಂದು ತಿಂಗಳಿಗೆ ಒಂದ್ಸರಿಯಾ ಆ ರೀತಿಯಲ್ಲಿ?
ಸ್ವಲ್ಪ ಖಾರ, ಇದು ಕಟು ಅಂತ ಹೇಳಿ, ಕಟು ಅಂದರೆ ಅದಲ್ಲ, ಸ್ವಲ್ಪ ಖಾರ, ಮೆಣಸಿನ ಖಾರದಾಗ ಶುಂಠಿಯಾಗಿ ಉಂಟದು. ಇದು ನಾಟಿ ತಳಿಯ ಶುಂಠಿ.
ಬಹಳಷ್ಟು ದೊಡ್ಡ ರೋಗಗಳೇನಿಲ್ಲ, ಒಂದು ತೊಟ್ಟೆಯಲ್ಲಿ ಹಾಕಿಬಿಟ್ರೆ ಹಾಗೆ ಆಗ್ತದೆ. ಅದಕ್ಕೇನು ದೊಡ್ಡ ಖರ್ಚು ಗೊಬ್ಬರ ಎಲ್ಲ ಬೇಕಾಗುವುದಿಲ್ಲ. ಹೀಗೆ ಜೀರಿಗೆ ಮೆಣಸು, ಜೀರಿಗೆ ಮೆಣಸಿನಲ್ಲಿ ಹಲವಾರು ಪ್ರಭೇದ ಉಂಟು ಗಾತ್ರದಲ್ಲಿ ಮತ್ತು ಬಣ್ಣದಲ್ಲಿ. ಇದು ಒಂದು ಮಧ್ಯಮ ಗಾತ್ರದ ಜೀರಿಗೆ ಮೆಣಸು. ನಾವು ಉಪಯೋಗ ಮಾಡೋದು ಕಡಿಮೆ ಆದರೂ ಹಕ್ಕಿಗಳು ಇದರ ಹಣ್ಣನ್ನೆಲ್ಲ ತಿಂದು ಮುಗಿಸ್ತವೆ. ಹಕ್ಕಿಗಳಿಗೆ ಬಹಳ ಇಷ್ಟದ ಒಂದು ಆಹಾರ ಇದು. ಕೆಸುವಿನಲ್ಲಿ ಅತ್ಯಂತ ಉತ್ಕೃಷ್ಟ ಜಾತಿಯ ಒಂದು ಕೆಸುವು, ಸಳ್ಳಿ ಸೇವು ಅಂತ ಹೇಳ್ತೇವೆ ನಾವು, ಕಪ್ಪು ಕೆಸವು ಆಗಿರ್ಬೋದು. ಇದರಲ್ಲಿ ಒಂದೊಂದು ದಂಟಿನ ಒಂದು ವಿಶೇಷ ಅಂದರೆ ಬೂದಿ, ಬೂದು ಬಣ್ಣದಲ್ಲಿದೆ. ದಂಟು ಕಪ್ಪಾದರೂ ಬೂದು ಬಣ್ಣ ಇದೆ. ಮತ್ತು ಸೊಪ್ಪು ರೊಟ್ಟಿ, ಪತ್ರೊಡೆ, ಫ್ರೈ ಮಾಡುವ ರೊಟ್ಟಿ, ಮತ್ತು ದಂಟು ಸಾಂಬಾರಿನಲ್ಲಿ, ಬೋಳು ಬೆಂದಿಯಲ್ಲೆಲ್ಲ ಉಪಯೋಗ ಮಾಡ್ತೇವೆ. ಗಡ್ಡೆ, ಗಡ್ಡೆ ಕೂಡ ಅಂದರೆ ಗಡ್ಡೆಯಲ್ಲಿ ಬರುವ ಬೀಳಲುಗಳು, ಅದು ಕೂಡ ಉಪಯೋಗ ಆಗ್ತದೆ.
ಹ್ಮ್ ಹ್ಮ್ ಅಂದ್ರೆ ಇದೊಂದು ಮುನ್ನೂರ ಅರವತ್ತೈದು ದಿವಸ ಸಹ ಆಗುವಂತಹ ಒಂದು.
ಮುನ್ನೂರ ಅರವತ್ತೈದು ದಿವಸ ಕೂಡ ನಮ್ಮ ಗಾರ್ಡನ್ನಲ್ಲಿ ಇಟ್ಟುಕೊಳ್ಬೋದು. ಮತ್ತು ಯಾವಾಗ ಬೇಕಾದರೂ ಉಪಯೋಗ ಮಾಡುವಂಥ ಸಸ್ಯ.
ಹ್ಮ್ ಹ್ಮ್
ಅಂದರೆ ಕೆಲವು ಕೆಸುವಿನ ತಳಿಗಳು ಮಳೆ ನಿಂತ ಕೂಡಲೇ ಅದು ಒಮ್ಮೆ ಸತ್ತೋಗ್ತದೆ. ಇದಕ್ಕೆ ಆ ಒಂದು ಗುಣ ಇಲ್ಲ. ಇದು ಗೊಬ್ಬರ ಹಾಕಿ ಬೆಳೆಸ್ತಾ ಇದ್ದರೆ ಯಾವಾಗಲೂ ಬೆಳೀತಾ ಇರ್ತದೆ.
ಹ್ಮ್ ಅಂತ
ಇದು ರೈನ್ ಫಾರೆಸ್ಟ್ ಪ್ಲಮ್ ಅಂತೇಳಿ ನಾನು ಗೋಣಿ ಚೀಲದಲ್ಲಿ ನಟ್ಟು ಬೆಳೆಸಿದ್ದೇನೆ. ಸಣ್ಣ ಗಿಡದಲ್ಲಿ ಹಣ್ಣು ಕೊಡ್ತದೆ. ದ್ರಾಕ್ಷಿ ಹಣ್ಣಿನಾಗೆ ಬಹಳ ರುಚಿಯಾಗಿರ್ತದೆ. ನಮ್ಮಲ್ಲಿ ಇನ್ನೂ ಆಗಬೇಕಷ್ಟೆ. ಈಗ ಈ ವರ್ಷ ಹಣ್ಣಿನ ನಿರೀಕ್ಷೆಯಲ್ಲಿದ್ದೇನೆ, ಹೂ ಬಿಡ್ತಾ ಇದೆ. ತುರಿಸದ ತುರಿಸದ ಕೆಸು ವಿದೇಶಿ ಮೂಲದ್ದು, ಹಸಿಯೇ ತಿನ್ಬೋದು. ಸಲಾಡು ಮತ್ತು ಸಳ್ಳಿ ಇಂಥದ್ರಲ್ಲೆಲ್ಲ ಉಪಯೋಗ ಮಾಡ್ತೇವೆ.
ಹ್ಮ್
ಸೊಪ್ಪು, ಕಾಂಡ ಎಲ್ಲ ಉಪಯೋಗ ಮಾಡ್ಬೋದು.
ಹ್ಮ್
ಅದೇ ತುರಿಸದ ಕೆಸು. ನಮ್ಮ ತುಳು ಭಾಷೆಯಲ್ಲಿ ಆನೆ ಸಜಂಕ್ ಅಂತ ಹೇಳ್ತೇವೆ. ಆನೆ ಅಂದರೆ ಆನೆಗೆ ಸಂಬಂಧಪಟ್ಟದ್ದಲ್ಲ, ತಗತ್ತೆ ಅಂತ ಹೇಳಿದ್ರೆ ಸಣ್ಣ ಮಧ್ಯಮ ಗಾತ್ರದ ಗಿಡ. ಇದು ಸ್ವಲ್ಪ ದೊಡ್ಡ ಸೈಸಿಂದ ಆದ ಕಾರಣ ಆನೆ ಸಜಂಕ್ ಅಂತ ಹೇಳ್ತೇವೆ. ಇದು ಚರ್ಮ ರೋಗಗಳಲ್ಲಿ ಬಹಳ ಉಪಯೋಗ ಆಗ್ತದೆ. ಇದರ ಸೊಪ್ಪು, ಹೂ ಮತ್ತೆ ಬಹಳ ಆಕರ್ಷಣೀಯವಾಗಿದೆ. ಮತ್ತೆ ಕೋಡನ್ನು ಕೂಡ ಉಪ್ಪಿನಕಾಯಿಗೆಲ್ಲ ಉಪಯೋಗ ಮಾಡ್ತಾರೆ ಅಂತ ಹೇಳ್ತಾರೆ. ಪರಂಗಿ, ಪರಂಗಿ ಅಂತ ಪರಂಗಿ ಹೀಗೆ ಔಷಧಿಯಾಗಿ ಉಪಯೋಗ ಮಾಡ್ತಾರೆ ದನಗಳಲ್ಲಿ, ನಾಯಿಗಳಲ್ಲೆಲ್ಲ.
ನಾಯಿಗಳಿಗೆ ಪರಂಗಿ ಪರಂಗಿ
ಇದು ನೋಡಿ ಬೆಂಡೆ ಸ ಜಾತಿಯ ಸಸ್ಯವೇ, ಕಸ್ತೂರಿ ಬೆಂಡೆ ಅಂತ. ಇದು ವೈಲ್ಡ್, ಇದನ್ನು ನೆಟ್ಟು ಬೆಳೆಸಬೇಕಾಗಿಲ್ಲ, ಹಳದಿ ರೋಗ ಇಲ್ಲ. ಮತ್ತೆ ಪದಾರ್ಥಕ್ಕೆ ನಾವು ಅಷ್ಟು ಟ್ರೈ ಮಾಡಲಿಲ್ಲ, ಆದರೆ ಫಸಲು ಯಾವಾಗಲೂ ಇರ್ತದೆ. ರೋಗರಹಿತವಾದ ಗಿಡ, ಪರಿಮಳದ ಬೀಜವನ್ನು ಕೊಡ್ತದೆ ಕಸ್ತೂರಿ ಬೆಂಡೆ ಅಂತ. ಅದರ ಬೀಜ ವೀಳ್ಯ ಹಾಕುವಾಗ ಮೊದಲಿನವರು ವೀಳ್ಯದ ಒಟ್ಟಿಗೆ ಹಾಕ್ತಿದ್ರು. ಅಂದರೆ ಲವಂಗ ಇತ್ಯಾದಿಗಳ ಬದಲಿಗೆ ಕಸ್ತೂರಿ ಬೆಂಡೆ ಬೀಜ ಒಂದು, ಅದು ಪರಿಮಳ ಉಂಟು ಅದಕ್ಕೆ.
ಹ್ಮ್ ಹ್ಮ್.